ಆಗಿತ್ತು ಹಿಂದೆ ಆಗಿತ್ತು ಸರ್ ಜಿಮ್ಸ್ ಅಲ್ಲಿ ಅದೇ ರೀತಿಯಾಗಿ ಕಳೆದ ವರ್ಷ ನೋಡಿದ್ರೆ ಸೆಂಟ್ರ್ ಎ ಸಿನೇ ವರ್ಕ್ ಆಗ್ತಿರ್ಲಿಲ್ಲ ಐಸಿ ಮತ್ತೆ ಈ ವರ್ಷ ಹಿಂಗೆ ಏನಾಗಿದೆ ಈಗ ಅದಕ್ಕೆ ನಾವೊಂದು ಹೇಳಿದೀವಿ ಏನಂದ್ರೆ ಈ ಆಸ್ಪತ್ರೆಗಳೆಲ್ಲ ಓವರ್ ಲೋಡ್ ಆಗ್ತಾ ಇರೋದ್ರಿಂದ ಒಂದು ತರ್ಟಿ ತ್ರೀ ಕೆ ವಿ ಸಬ್ಸ್ಟೇಷನ್ ಜಯದೇವ ಆವರಣದಲ್ಲೇ ಮಾಡಕ್ಕೆ ಹೇಳಿದ್ವಿ ನಾನು ಅದಾದ್ರೆ ನಮ್ಮ ಜಯದೇವ ಮದಿ ಜಿಮ್ಸ್ಗೆ ಅದು ಸಂಪೂರ್ಣ ಒಂದು ಇದಾಗ್ತದೆ ಆಮೇಲೆ ನಮ್ಮತ್ರ ನೀವು ಇದು ಅರ್ಥ ಕೋವಿಡ್ ಕೋವಿಡಲ್ಲಿ ನಮ್ಮ ಜಿಮ್ಸ್ ಆಸ್ಪತ್ರೆನೇ ಯಾಕೆ ಸಸ್ಟೇನ್ ಆಯ್ತು ಫೈವ್ ಹಂಡ್ರೆಡ್ ಬೆಡ್ ವಿಥೌಟ್ ಎನಿ ಗ್ರಿಚ್ ಬಿಕಾಸ್ ಅಡ್ವಾನ್ಸ್ ಆಗಿ ಪ್ಲಾನ್ ಮಾಡಿದ್ವಿ ಕೋವಿಡ್ಗಲ್ಲ ನಾನೇನೆ ಸಚಿವನಾಗಿದ್ದಾಗ ಅಲ್ಲಿ ಬೇಕಾಗೋಕ್ಕಿಂತ ಕೆಪಾಸಿಟಿಗೆ ಅನುಗುಣವಾಗಿನೇ ಅಲ್ಲಿ ಎರಡೆರಡು ಡಿ ಜಿ ಇಟ್ಟಿದ್ವಿ ಹಾಗಾಗಿ ಅಲ್ಲಿ ಆಕ್ಸಿಜನ್ ಕೆಪಾಸಿಟಿ ಪ್ಲಾಂಟಿಂದು ಬೇರೆ ಕಡೆ ಅಷ್ಟಿರಲ್ಲ ಇಲ್ಲಿ ಡಬಲ್ ಮಾಡಿದ್ವಿ ಯಾಕಂದ್ರೆ ಇದು ದೊಡ್ಡ ಆಸ್ಪತ್ರೆ ಇದೆ ಇದಕ್ಕಿನ್ನೂ ಗ್ರೋ ಆಗೋಕ್ಕೆ ಸ್ಕೋಪ್ ಇದೆ ಅಂತೇಳಿ ಮುಂದಾಲೋಚನೆಯಿಂದ ಮಾಡಿದ್ದೀನಿ ನೋಡಿ ನಮ್ಮ ಕಟ್ಬುರ್ಗಿಯಲ್ಲಿ ಇಷ್ಟೆಲ್ಲ ಫೆಸಿಫಿಯೇನ್ ಬರ್ತಾ ಇದೆಯಲ್ಲ ಇದು ಲಾಂಗ್ ಟರ್ಮ್ ಪ್ಲಾನ್ ಇದು ನೀನು ಸಣ್ಣ ಪುಟ್ಟ ಈ ರೀತಿ ಆಗಿದ್ದಕ್ಕೆ ನೀವು ಇದೇ ಹೈಲೈಟ್ ಮಾಡಿ ಏನೋ ಇಲ್ಲ ಆಸ್ಪತ್ರೆ ಸರಿ ಇಲ್ಲ ಅಂತ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡ ಆಗ್ಬೇಕಾಗಿರೋದು ಒಂದು ಎಲೆಕ್ಟ್ರಿಸಿಟಿ ನೋಡಲ್ಲ ಸಾಮನ್ ಇಸ್ ನಿಸ್ ಈಸ್ ಓನ್ಲಿ ಇಲ್ಲ ಟೆಕ್ನಿಕಲ್ ಬ್ಲಿಚ್ ಈ ಸಾಮಾನ್ಯ ವಾರ್ಡ್ ನಾಗಾದ್ರ ಏನೋ ಆದ್ರೂ ಗೊತ್ತಾಗೋದಿಲ್ಲ ಯಾಕಂದ್ರೆ ಅಲ್ಲಿ ಯಾವುದೋ ಎಲೆಕ್ಟ್ರಿಕಲ್ ಇದು ಇದು ಗೊತ್ತಾಗದೆ ಐಸಿ ಇದೆ ಹಾಗಾಗಿ ಅದು ಎಲೆಕ್ಟ್ರಿಕಲ್ ಗ್ಲಿಚ್ ಇಂದ ಆಗಿದೆ

ಇದು ಪೇಷಂಟ್ಸ್ ಈಗ ನಮ್ಮ ಹತ್ರ ಬರ್ತಾ ಇದ್ದಾರೆ ಅಂದರೆ ಇಲ್ಲಿ ಫೆಸಿಲಿಟಿ ಜಾಸ್ತಿ ಆಗ್ತಾ ಇದೆ ಅಂತ ಬರ್ತಾ ಇದ್ದಾರೆ ಹಾಗಾಗಿ ಇಲ್ಲಿ ನೋಡಿ ಟ್ರಾಮಾ ಆ್ಯಡ್ ಆದಮೇಲೆ ಟ್ರಾಮಾ ಫೆಸಿಲಿಟಿ ಇಂಪ್ರೂವ್ ಆಗಿದೆ ಈಗ ಸೂಪರ್ ಸ್ಪೆಷಾಲಿಟಿ ಆದಮೇಲೆ ಅದು ಇಂಪ್ರೂವ್ ಆಗ್ತದೆ ಕ್ಯಾನ್ಸರ್ ಆಸ್ಪತ್ರೆ ಆಗ್ತಾ ಇದೆ ಈಗ ಆಮೇಲೆ ಈಗ ನಿಮ್ಮ ಜಯದೇವ ಶಿಫ್ಟ್ ಆದಮೇಲೆ ಅದು ಇಂಪ್ರೂವ್ಮೆಂಟ್ ಆಗಿದೆ ಹಾಗಾಗಿ ಇಲ್ಲಿ ನೋಡಿ ನಮ್ಗೆಲ್ಲ ಆಸ್ಪತ್ರೆಗಳಿಗೆ ಹೊಸದಾಗಿ ಕೂಡ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅವೆಲ್ಲ ಭಾಳ ಮುಂದಾಲೋಚನೆಯಿಂದ ಮಾಡಿದ್ದಿದೆ ಹಾಗಾಗಿ ನೀವು ದಯವಿಟ್ಟು ಇದಕ್ಕೆ ಏನಂದರೆ ಹೌದು ಆಸ್ಪತ್ರೆ ಎಲ್ಲ ಸರಿ ಇಲ್ಲ ಅಂತಕ್ಕಂಥದ್ದು ನೀವು ಕೊಟ್ರೆ ಮಾಡಕ್ ಹೋಗ್ತೀವಿ